KARNATAKAದ ರೈತ ಬಾಂಧವರಿಗೆಲ್ಲ ನಮಸ್ಕಾರ. ಕೆಲವು ದಿನಗಳಿಂದ ಮೆಕ್ಕೆಜೋಳಕ್ಕೆ ಕನಿಷ್ಠ ಮೂರು ಸಾವಿರ ರೂಪಾಯಿ ಬೆಂಬಲ ಬೆಲೆ ನಿಗದಿ ಮಾಡಬೇಕು ಅಂತ ಹೇಳಿ ರೈತರು ಹೋರಾಟ ನಡೆಸ್ತಾ ಇದ್ದಾರೆ. ಇವತ್ತು ಹಾವೇರಿನಲ್ಲಿ ಪುಣೆ ಬೆಂಗಳೂರು ಹೆದ್ದಾರಿ ತಡೆದಿದ್ದಾರೆ. ಹಾಸನದಲ್ಲಿ ಗಲಾಟೆ ಆಗಿದೆ, ನವಲಗುಂದದಲ್ಲಿ ಗಲಾಟೆ ಆಗಿದೆ. ಒಟ್ಟಾರೆ ಇವತ್ತು ರೈತರು ತಾವು ಬೆಳೆದಂತಹ ಬೆಳೆಗೆ ಸರಿಯಾದಂತಹ ಒಂದು ಬೆಲೆನ ಸರ್ಕಾರ ನಿಗದಿ ಮಾಡಬೇಕು ಅಂತ ಹೇಳಿ ಹೋರಾಟ ಮಾಡ್ತಾ ಇದ್ದಾರೆ. ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಸಭೆನೂ ಕೂಡ ಕರೆದು ಆಶ್ವಾಸನೆ ನೀಡಿದ್ದಾರೆ. ಸ್ನೇಹಿತರೆ, ಪ್ರತಿ ವರ್ಷ ಬೆಳೆಗಳು ಬರ್ತಾ ಇರುತ್ತೆ, ಇದು ಸರ್ಕಾರಕ್ಕೆ ಗೊತ್ತಿರುವಂಥ ವಿಷಯ. ಕೇಂದ್ರ ಸರ್ಕಾರದ ಲಿಸ್ಟಲ್ಲಿ ಇಪ್ಪತ್ತೆರಡು ಬೆಳೆಗಳಿದೆ. ಆದ್ದರಿಂದ ಪ್ರತಿ ವರ್ಷ ಒಂದು ಸರ್ಕಾರ ಬೆಂಬಲ ಬೆಲೆ ಅಂದರೆ ಬೆಲೆ ಬಿದ್ದೋದ ಮೇಲೆ ರೈತರು ಬೀದಿಗಿಳಿದ ಮೇಲೇ ಸರ್ಕಾರಕ್ಕೆ ಎಚ್ಚರಿಕೆ ಬರುತ್ತಾ? ಯಾಕೆ ಗೊತ್ತಾಗಲ್ವ ಅವ್ರಿಗೆ? ಸೊ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಸಭೆ ನಡೆಸಿರೋದು ಶ್ಲಾಘನೀಯ. ಆದರೆ ಈ ಸಭೆ ಒಂದು ತಿಂಗಳ ಹಿಂದೆನೇ ನಡಿಬೇಕಾಗಿತ್ತು. ಹಾಗೇನೆ ಕನಿಷ್ಠ ಬೆಲೆಗಿಂತ, ಬೆಂಬಲ ಬೆಲೆಗಿಂತ ಕಡಿಮೆ ಮಾರದೇ ಇರೋ ಥರ ಸರ್ಕಾರ ಎಚ್ಚರಿಕೆ ವಹಿಸಬೇಕಾಗಿತ್ತು. ಸೊ ಆದರೆ ದುರಂತ ಅಂದರೆ ಪ್ರತಿ ಸಾರಿ ರೈತರು ತಾವು ಬೆಳೆದಂತಹ ಬೆಳೆಗೆ ಬೆಂಬಲ ಬೆಲೆ ಕೊಡಿ ಅಂತ ಬೀದಿಗಿಳಿದ ಮೇಲೇ ಸರ್ಕಾರಗಳು ಎಚ್ಚೆತ್ಕೊಳ್ತಾ ಇದೆ. ಆದರೆ ಇಲ್ಲಿ ಒಂದು ಪ್ರಶ್ನೆ ಬರುತ್ತೆ, ಏನಂದರೆ ಯಾಕೆ ಸರ್ಕಾರಗಳು ಈ ಥರ ಮಾಡ್ತಾ ಇದೆ? ಕೇಂದ್ರ ಆಗಲಿ ರಾಜ್ಯ ಸರ್ಕಾರ ಆಗಲಿ ಒಬ್ಬರ ಮೇಲೆ ಒಬ್ಬರು ಮತ್ತೆ ಇದರಲ್ಲೂ ದೂಷಿಸ್ತಾ ಇದ್ದಾರೆ. ಇದು ಕೇಂದ್ರ ಸರ್ಕಾರದ್ದು ಅಂತ ಹೇಳ್ತಾ ಇದ್ದಾರೆ, ರಾಜ್ಯ ಸರ್ಕಾರ. ಸೊ ಇಲ್ಲಿ ಕೇಂದ್ರ ಸರ್ಕಾರ ಬೆಂಬಲ ಬೆಲೆ ನಿಗದಿ ಮಾಡಿ ಒಂದು ಮಾರ್ಗಸೂಚಿ ಹೊರಡಿಸಿತ್ತು. ಆದರೆ ನೋಡಲ್ ಏಜೆನ್ಸಿಗಳೇನಿದೆ, ನಡಾಫು ಹಾಗೂ ಇನ್ನಿತರ ನೋಡಲ್ ಏಜೆನ್ಸಿಗಳು ಅದನ್ನು ಖರೀದಿ ಮಾಡಲಿಲ್ಲ. ಯಾಕೆ ಖರೀದಿ ಮಾಡಲಿಲ್ಲ? ಯಾಕೆಂದರೆ ಖರೀದಿ ಕೇಂದ್ರಗಳನ್ನ ತೆಗೆಯೋದಕ್ಕೆ ಅವರು ಮುಂದೆ ಬರಲಿಲ್ಲ, ಹಾಗಾಗಿ ಖರೀದಿ ಆಗಲಿಲ್ಲ. ಸೊ ಇಂಥ ಸಂದರ್ಭದಲ್ಲಿ ರೈತರು ಬೆಳೆದ ಮಾಲನ್ನು ಇಟ್ಕೊಳ್ಳೋಕ್ಕಾಗಲ್ಲ, ಹಾಗಾಗಿ ಅವರು ಎಷ್ಟು ಬೆಲೆ ಬರುತ್ತೆ ಅದಕ್ಕೆ ಮಾರಿಬಿಟ್ಟು ಅವರು ಸಾಲ ಸೋಲ ಏನು ತಗೊಂಡಿರ್ತಾರೆ ಅದನ್ನು ತೀರಿಸೋದಕ್ಕೆ ಮುಂದಾಗಬೇಕು. ಇಂಥ ಒಂದು ಸನ್ನಿವೇಶನ ಯಾರು ಸೃಷ್ಟಿ ಮಾಡಿದ್ರು? ಸರ್ಕಾರ ಸೃಷ್ಟಿ ಮಾಡಿದೆ. ಇದು ಅತ್ಯಂತ ಖಂಡನೀಯ. ಅಷ್ಟೇ ಅಲ್ಲದೆ ಈ ಬಾರಿ ಎಪ್ಪತ್ತು ಲಕ್ಷ ಮೆಟ್ರಿಕ್ ಟನ್ ಮೆಕ್ಕೆಜೋಳ ಅಥವಾ ಗೊಂಜಾಳ ಅಂತ ಏನು ಹೇಳ್ತೀವಿ, ಸರ್ಕಾರ ಆಮದು ಮಾಡ್ಕೊಂಡಿದೆ. ಅವ್ರಿಗೆ ಗೊತ್ತು, ಇಲ್ಲಿ ಈಗಾಗಲೇ ಒಂದು ಐವತ್ತೆರಡು ಲಕ್ಷ ಮೆಟ್ರಿಕ್ ಟನ್ ಬೆಳೆದಿದ್ದಾರೆ, ಇನ್ನೊಂದಷ್ಟು ಲಕ್ಷ ಮೆಟ್ರಿಕ್ ಟನ್ ಬೆಳೀತಾರೆ ಅಂತ ಗೊತ್ತಿದ್ದು ಕೂಡ ಎಪ್ಪತ್ತು ಲಕ್ಷ ಟನ್ ಆಮದು ಮಾಡ್ಕೊಂಡಿದ್ದಾರೆ. ಆದ್ದರಿಂದಲೇ ಬೆಲೆ ಕುಸಿದಿದೆ. ಸರ್ಕಾರ ಈ ಆಮದನ್ನು ತಡೆಗಟ್ಟಬೇಕಾಗಿತ್ತು, ದೇಶೀಯ ರೈತರ ಹಿತಾಸಕ್ತಿನ ಕಾಪಾಡಬೇಕಾಗಿತ್ತು. ಆದರೆ ಸ್ನೇಹಿತರೆ, ಉದಾರೀಕರಣ, ಭೌಗೋಳೀಕರಣ ನೀತಿಗಳು ಬಂದ ಮೇಲೆ ಸರ್ಕಾರ ಆಮದಕ್ಕೆ ಆಮದು ಮಾಡ್ಕೊಳ್ಳೋದಕ್ಕೆ ಭಾಳ ಸಲೀಸಾಗಿ ಅವಕಾಶ ನೀಡ್ತಾ ಇದೆ. ಇದರಿಂದ ನಮ್ಮ ದೇಶೀಯ ರೈತರುಗಳು ಅಕ್ಷರಶಃ ದಿವಾಳಿ ಆಗ್ತಾ ಇದ್ದಾರೆ. ಇದು ಬರೀ ಗೊಂಜಾಳ, ಮೆಕ್ಕೆಜೋಳ ಅಷ್ಟೇ ಅಲ್ಲ, ಹೆಸರು, ಉದ್ದು, ರೇಷ್ಮೆ, ಹತ್ತಿ, ಸಕ್ಕರೆ ಎಲ್ಲ ರಂಗದಲ್ಲೂ ಕೂಡ ಈ ಮುಕ್ತ ಆಮದು ನೀತಿಯಿಂದ ರೈತರು ದಿವಾಳಿ ಆಗ್ತಾ ಇದ್ದಾರೆ. ಇದು ಮೂಲ ಕಾರಣ. ಇದನ್ನು ನಾವು ತಡೆಗಟ್ಟದೆ ಹೋದರೆ, ವಿರೋಧಿಸದೆ ಹೋದರೆ, ನಾವು ಬೆಳೆದಾಗೆಲ್ಲ ಪ್ರತಿ ಸಾರಿ ಬೆಂಬಲ ಬೆಲೆಗೆ ಬೀದಿಗಿಳಿಬೇಕಾಗತ್ತೆ. ಆದ್ದರಿಂದ ಸರ್ಕಾರದ ಈ ಮುಕ್ತ ಆಮದು ನೀತಿನ ನಾವು ವಿರೋಧಿಸಬೇಕು. ನಿಮಗೆ ಈಗಾಗಲೇ ಗೊತ್ತಿದೆ ರೈತರು ಎಷ್ಟು ಕಷ್ಟಪಟ್ಟು ಬೆಳೀತಾ ಇದ್ದಾರೆ. ಸೇ ಒಂದು ಎಕರೆಗೆ ಅವರು ಕನಿಷ್ಠ ಅಂದ್ರೂ ಕೂಡ ಗೊಂಜಾಳ ಬೆಲೆಯಲ್ಲಿ ಬೆಳೆಯೋದಕ್ಕೆ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚು ಮಾಡ್ತಾರೆ. ಈಗ ಬೀಜ ನಾಲ್ಕು ಕೆ ಜಿ ಬೀಜ ಒಟ್ಟಾರೆ ಒಂದು ಎಂಟುನೂರು ರೂಪಾಯಿ ಆಗುತ್ತೆ. ಸೊ ಇಲ್ಲಿ ಒಂದು ಎಕರೆಗೆ ಎಂಟು ಕೆ ಜಿ ಬೀಜ ವಿತರಿಸಿದ್ರೆ ಅವ್ರಿಗೆ ಒಂದು ಈ ಪ್ಯಾಕೆಟ್ಗೆ ಏನು ಮೂರು ಸಾವಿರದ ಆರುನೂರು ರೂಪಾಯಿ ಬೀಳುತ್ತೆ.
ಅಂದರೆ ಒಂದು ಎಂಟು ಕೆ ಜಿ, ಎರಡು ಪ್ಯಾಕೆಟ್ನ ಎಂಟು ಕೆ ಜಿಗೆ ಮೂರು ಸಾವಿರದ ಆರುನೂರು ರೂಪಾಯಿ ಕೇವಲ ಬಿತ್ತನೆ ಬೀಜಕ್ಕೆ ಖರ್ಚು ಮಾಡಬೇಕು. ಇದರ ಜೊತೆಗೆ ರಸಗೊಬ್ಬರಗಳು ಹಾಗೂ ನೀರು, ವಿದ್ಯುತ್ ಶಕ್ತಿ ಹಾಗೂ ಕಟಾವು ಮಾಡಬೇಕು ಹಾಗೂ ಸಾಗಾಣಿಕೆ ವೆಚ್ಚ, ಇದೆಲ್ಲದರ ಜೊತೆಗೆ ಬೆಳಗ್ಗೆಯಿಂದ ರಾತ್ರಿ ಹಗಲು ಕಾಯಬೇಕು. ಯಾಕೆ ಅಂದರೆ ಹಂದಿಗಳ ಕಾಟ, ಕೋತಿಗಳ ಕಾಟ, ಸೊ ಇದೆಲ್ಲ ಕೂಲಿ, ಶ್ರಮ, ವೆಚ್ಚ ಎಲ್ಲ ಸೇರಿಸಿದ್ರೆ ಸುಮಾರು ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರ ರೂಪಾಯಿ ಖರ್ಚಾಗುತ್ತೆ. ಈಗ ಮಳೆ ಚೆನ್ನಾಗಿದ್ದರೆ ಹದಿನೈದು ಸಾವಿರದಿಂದ ಇಪ್ಪತ್ತು ಸಾವಿರ ಕ್ವಿಂಟಾಲು ಒಂದು ಎಕರೆಗೆ ಬೆಳೀತಾರೆ. ಅಥವಾ ಮಳೆ ಚೆನ್ನಾಗಿದ್ದರೆ ಇಪ್ಪತ್ತರಿಂದ ಮೂವತ್ತರವರೆಗೂ ಬೆಳೀತಾರೆ. ಇಲ್ಲ ಅಂತ ಹೇಳಿದ್ರೆ ಹದಿನೈದರಿಂದ ಇಪ್ಪತ್ತು ಸಾವಿರ ಬೆಳೀತಾರೆ. ಒಟ್ಟಾರೆ ಈಗ ಮೂರು ಸಾವಿರ ರೂಪಾಯಿ ಸಿಕ್ಕದೇ ಇದ್ದರೆ, ಕನಿಷ್ಠ ಮೂರು ಸಾವಿರ ನಾವು ಕೇಳ್ತಾ ಇದ್ದೀವಿ, ಅದು ಸಿಕ್ಕದೇ ಇದ್ದರೆ ಎಲ್ಲಿಗೆ ಹೋಗ್ತಾರೆ ರೈತರು? ಸಂಪೂರ್ಣ ದಿವಾಳಿ ಆಗ್ತಾರೆ. ಈ ಹಿನ್ನೆಲೆಯಲ್ಲಿ ನಾವು A I K K M S ಸರ್ಕಾರಕ್ಕೆ ಡಿಮ್ಯಾಂಡ್ ಮಾಡ್ತಾ ಇರೋದೇನೆಂದರೆ, ಈ ಕೂಡಲೇ ಗೊಂಜಾಳ ಅಥವಾ ಮೆಕ್ಕೆಜೋಳ, ಇಂಡಿಯನ್ ಕಾರ್ನ್ಸ್ ಅಂತ ಏನು ಕರಿತೀವಿ, ಇದಕ್ಕೆ ಮೂರು ಸಾವಿರ ಬೆಂಬಲ ಬೆಲೆ, ಕನಿಷ್ಠ ಮೂರು ಸಾವಿರ ಬೆಂಬಲ ಬೆಲೆ ನಿಗದಿ ಮಾಡಬೇಕು. ಹಾಗೂ ಖರೀದಿ ಕೇಂದ್ರಗಳನ್ನ ತೆರೆದು ರೈತರು ಎಷ್ಟು ಬೆಳೆದಿದ್ದಾರೆ ಅಷ್ಟನ್ನು ಕೂಡ ನೀವು ಖರೀದಿಸಬೇಕು. ಸ್ನೇಹಿತರೆ, ಇಷ್ಟು ಬೆಲೆ ನಿಗದಿ ಮಾಡೋದಕ್ಕೆ ಇವರು ಮೀನಾಮೇಷ ಎಣಿಸ್ತಾರೆ. ಈಗ ಈ ಗೊಂಜಾಳನ್ನ ಎಥನಾಲ್ಗೆ ಉಪಯೋಗಿಸ್ತಾರೆ ಹಾಗೂ ಕೋಳಿ ಫಾರಮ್ಗಳಿಗೆ ಉಪಯೋಗಿಸ್ತಾರೆ ಹಾಗೂ ಬೇರೆ ಕೆ ಎಮ್ ಎಫ್ ಇಂದ ಪಶು ಆಹಾರಕ್ಕೆ ಉಪಯೋಗಿಸ್ತಾರೆ. ಸೊ ಇಷ್ಟೆಲ್ಲ ಇದ್ದರೂ ಲಕ್ಷಾಂತರ ರೂಪಾಯಿ ಆದಾಯ ಬರುತ್ತೆ. ಆದರೆ ರೈತರಿಗೆ ಅವರು ಬೆಳೆದ ಖರ್ಚು ವೆಚ್ಚ, ಅವರು ಬದುಕೋದಕ್ಕೆ ಮೂರು ಸಾವಿರ ರೂಪಾಯಿ ಕೊಡೋಕ್ಕೆ ಮೀನಾಮೇಷ ಎಣಿಸ್ತಾರೆ. ಇದು ಅತ್ಯಂತ ಖಂಡನೀಯ. ಇದನ್ನು A I K K M S ತೀವ್ರವಾಗಿ ಪ್ರತಿಭಟಿಸುತ್ತೆ. ಇದು ಸರ್ಕಾರಗಳು ಮಾಲೀಕರ ಬಂಡವಾಳಶಾಹಿಗಳ ಕಾರ್ಪೊರೇಟ್ ಮಂದಿ ಜೇಬ್ ಜೇಬನ್ನು ತುಂಬೋದಕ್ಕೆ ಇರೋವಂಥ ನೀತಿಗಳು. ಆದ್ದರಿಂದನೇ ರೈತರ ಬಗ್ಗೆ ನಿರ್ಲಕ್ಷ್ಯ. ಸೊ ಆದ್ದರಿಂದ ರೈತರು ಇವತ್ತು ಒಗ್ಗಟ್ಟಾಗಬೇಕು. ಸ್ನೇಹಿತರೆ, ಇವತ್ತು ಬರ್ತಾ ಇರೋ ಎಲ್ಲ ನೀತಿಗಳು ರೈತರ ವಿರುದ್ಧ ಇದೆ. ಯಾವ್ದು ರೈತರ ಪರ ಇದೆ ಹೇಳಿ? ಪ್ರತಿ ಶ ಎಲ್ಲ ಕಡೆ ರೈತರು ಇವತ್ತು ದಿವಾಳಿತನ ಅನುಭವಿಸ್ತಾ ಇದ್ದಾರೆ, ಸಾಲ ಸೋಲ ಮಾಡ್ತಾ ಇದ್ದಾರೆ, ಕೊನೆಗೆ ಅದನ್ನ ತೀರ್ಸೋಕ್ಕಾಗದೆ ನೇಣು ಹಾಕೋತಾ ಇದ್ದಾರೆ. ಅತ್ಯಂತ ದುರಂತದ ವಿಷಯ. ಕೆಲವೇ ಕೆಲವು ಬೆರಳೆಣಿಕೆಯಷ್ಟು ಬಂಡವಾಳಿಗರಿಗೆ ಗರಿಷ್ಠ ಲಾಭ ಮಾಡ್ಕೊಳ್ಳೋ ಉದ್ದೇಶದಿಂದ ಸರ್ಕಾರ ಇಂತಹ ನೀತಿಗಳನ್ನ ತರ್ತಾ ಇದೆ. ಆದ್ದರಿಂದ ಈಗಲಾದರೂ ಕೂಡ ರೈತರು ಎಚ್ಚೆತ್ತು ಸಂಘಟಿತರಾಗಬೇಕು. ನಾವು ಸಂಘಟಿತರಾದರೆ ಆವಾಗ ಸರ್ಕಾರ ಬಗ್ಗುತ್ತೆ. ದೆಹಲಿ ಹೋರಾಟ ಕೇಳಿದಿರ ನೀವು, ಸರ್ಕಾರ ಮಂಡಿ ಬಗ್ಗಿಸಿದ್ರು ರೈತರು. ಅದಕ್ಕಾಗಿ ಏಳ್ನೂರ ಅರವತ್ತೆರಡು ಜನ ಪ್ರಾಣ ತೆತ್ತರು. ನಂದಿಗ್ರಾಮಲ್ಲಿ ಹೋರಾಟ ನಡೀತು. ಸೊ ದೇಶದ ಹಲವಾರು ಕಡೆ ರೈತರು ಹೋರಾಟ ಮಾಡಿ ಸರ್ಕಾರನ ಬಗ್ಗಿಸಿದ್ದಾರೆ. ಆದ್ದರಿಂದ ಇವತ್ತು ಗೊಂಜಾಳ ಬೆಳೆಯುವಂಥ ರೈತರು, ಮೆಕ್ಕೆಜೋಳ ಬೆಳೆಯುವಂಥ ರೈತರು ಒಗ್ಗಟ್ಟಾಗಬೇಕು, ಹೋರಾಟಕ್ಕಿಳಿಬೇಕು. ಕನಿಷ್ಠ ಮೂರು ಸಾವಿರ ಬೆಂಬಲ ಬೆಲೆ ನೀಡಬೇಕಂತ ಅವ್ರು ಕೊಡೋವರೆಗೂ ಕೂಡ ಹೋರಾಟ ಮೂ ಮಾಡೋಣ. ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕ ಸಂಘಟನೆ A I K K M S ನಿಮ್ಮ ಪರವಾಗಿ ನಿಂತು ಹೋರಾಟ ಮಾಡ್ತಾ ಇದೆ, ಇಡೀ ದೇಶದಾದ್ಯಂತ ಹೋರಾಟ ಮಾಡ್ತಾ ಇದೆ. ಹಾಗೆ ಕರ್ನಾಟಕದಲ್ಲೂ ಕೂಡ ಬಗರುಕುಂ ಇಶ್ಯೂ ಆಗಲಿ, ಕಬ್ಬಿನ ರೈತರ ಬಗ್ಗೆ ಆಗಲಿ, ರಾಗಿ, ಹತ್ತಿ, ಜೋಳ ಎಲ್ಲ ರೈತರ ಪರವಾಗಿ ಇವತ್ತು ನಿಂತು ಈ ರೈತರನ್ನ ಶೋಷಣೆ ಮಾಡ್ತಾ ಇರುವಂಥ ಬಂಡವಾಳಶಾಹಿ ಕಾರ್ಪೊರೇಟ್ ಮಂದಿ ವಿರುದ್ಧ A I K K M S ಹೋರಾಟ ಮಾಡ್ತಾ ಇದೆ. ತಾವೆಲ್ಲರೂ ಈ ಹೋರಾಟಕ್ಕೆ ಬೆಂಬಲ ಕೊಡಬೇಕು. A I K K M S ಸಂಘಟನೆನ ಬಲಪಡಿಸಬೇಕು. ಮುಂದಿನ ದಿನ ನಾವು ಒಗ್ಗಟ್ಟಾಗಿ ಸರ್ಕಾರನ ಖಂಡಿತ ಜಯಿಸ್ಬೋದು ಹಾಗೂ ಜಯ ನಮ್ಮದೇ. ಇದನ್ನು ಹೇಳಿ ನೀವೆಲ್ಲರೂ ಕೂಡ ನಮ್ಮ ಹೋರಾಟಕ್ಕೆ ಬೆಂಬಲ ನೀಡಬೇಕು ಅಂತ ಮತ್ತೊಮ್ಮೆ ಸರ್ಕಾರನ ಒತ್ತಾಯಿಸ್ತಾ ಇದ್ದೀನಿ. ಕೂಡಲೇ ಕನಿಷ್ಠ ಮೂರು ಸಾವಿರ ರೂಪಾಯಿ ಗೊಂಜಾಳ ಬೆಳೆಗೆ ನಿಗದಿ ಮಾಡಬೇಕು. ಕೂಡಲೇ ಖರೀದಿ ಕೇಂದ್ರಗಳನ್ನ ತೆಗೆದು ಅವರ ಸಂಪೂರ್ಣ ಬೆಳೆನ ಖರೀದಿ ಮಾಡಬೇಕು. ಮುಂದಿನ ವರ್ಷ ಒಂದು ಆವರ್ತ ನಿಧಿ ಸ್ಥಾಪಿಸಿ ಬೆಳೆ ಬರ್ತಾ ಇದ್ದಂಗೆ ಬೆಳೆ ಬರೋದಕ್ಕೂ ಮುಂಚೆನೇ ರೆಡಿಯಾಗಿರಬೇಕು. ಖರೀದಿ ಕೇಂದ್ರಗಳನ್ನ ತೆಗೆದು ಬೆಂಬಲ ಬೆಲೆ ನಿಗದಿ ಮಾಡಿ ಖರೀದಿಸಬೇಕು. ಅವರು ದಲ್ಲಾಳಿಗಳ ಮರ್ಜಿಗೆ ಬೀಳುವಂತಹ ಆಗಬಾರ್ದು. ಹಾಗೆಯೇ ಕೆ ಎಮ್ ಎಫ್ ಹಾಗೂ ಇತರ ಕುಕ್ಕಟ ಉದ್ಯಮಗಳು ಏನಿದೆ ಅವ್ರ ಜೊತೆ ಕೂತು ಸರ್ಕಾರ ಮಾತಾಡಿ ಈ ಒಂದು ನ್ಯಾಯಯುತ ಬೆಲೆಗೆ ಅವರು ಖರೀದಿ ಮಾಡೋ ಥರ ಸರಿಯಾದಂಥ ಕ್ರಮ ತಗೋಬೇಕು ಅಂತ ಹೇಳಿ ಮತ್ತೊಮ್ಮೆ A K K M S ಒತ್ತಾಯಿಸ್ತಾ ಇದೆ. ಸ್ನೇಹಿತರೆ, ನಿಮ್ಮ ಪರವಾಗಿ ನಾವಿರ್ತೀವಿ, ನಿಮ್ಮ ಪರವಾಗಿ ನಾವು ಹೋರಾಟ ಮಾಡ್ತೀವಿ, ನಾವು ನಿಮ್ಮೊಂದಿಗಿದ್ದೀವಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ತಮ್ಮೆಲ್ರಿಗೂ ಕೂಡ ಹೋರಾಟದ ಶುಭಾಶಯಗಳು. ನಾನು Shashidhar M, A K K M S ರಾಜ್ಯಾಧ್ಯಕ್ಷರು. ಎಲ್ರಿಗೂ ಮತ್ತೊಮ್ಮೆ ವಂದನೆಗಳು.